ಪೊಲೀಸರ ನಿರ್ಲಕ್ಷ್ಯಕ್ಕೆ ಕಂಗಾಲಾದ ಕುಟುಂಬ, ನ್ಯಾಯ ಒದಗಿಸುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊರೆ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಶಹಾಬಾದ್ ಪಟ್ಟಣದಲ್ಲಿ ಕಲ್ಯಾಣ ಕರ್ನಾಟಕ ಸಮರ ಸೇನೆಯ ಮುಖಂಡರಿಗೆ ಕೊಲೆ ಬೆದರಿಕೆ ಹಾಕಿ ದೌರ್ಜನ್ಯವೆಸಗುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಪ್ರಕರಣ ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಕಲ್ಯಾಣ ಕರ್ನಾಟಕ ಸಮರ ಸೇನೆಯ ಜಿಲ್ಲಾಧ್ಯಕ್ಷ ಮಂಜುನಾಥ್ ನಲವತ್ಕರ್ ಹೇಳಿದರು. ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸಂಘಟನೆಯ ಮುಖಂಡರಾದ ಖದೀರ್ ಅಹಮದ್ ಮತ್ತು ಅವರ ಮಗನಾದ ಮೊಹಮ್ಮದ್ ಮುಸ್ತಫಾ ಅವರ ಮೇಲೆ ಕೆಲವು ಕಿಡಿಗೇಡಿಗಳು ಕೊಲೆ ಬೆದರಿಕೆ ಹಾಕಿ ಅಟ್ಟಹಾಸ ಮೆರೆಯುತ್ತಿದ್ದು, ಜೊತೆಗೆ ಅವರನ್ನ ಮಟ್ಟ ಹಾಕಲು ಶಹಾಬಾದ್ ಪೊಲೀಸರು ಕೂಡ ಹಿಂದೇಟು ಹಾಕುತ್ತಿದ್ದು, ಕೂಡಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಧ್ಯಪ್ರವೇಶಿಸಿ ಪುಂಡಾಟಿಕೆಯ ಯುವಕರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಖದೀರ್ ಅಹಮದ್ ಮತ್ತು ಮೊಹಮ್ಮದ್ ಮುಸ್ತಾಫಾ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು.
ಕಲ್ಯಾಣ ಕರ್ನಾಟಕ ಸಮರ ಸೇನೆಯ ಸಂಘಟನೆ ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂಥ ಉದ್ದೇಶ ಏನಂದ್ರೆ, ಶಹಾಬಾದ್ ನಗರದ ಗಾಂಧಿ ಚೌಕದಲ್ಲಿರುವಂಥ ನಮ್ಮ ಸಂಘಟನೆಯ ಮುಖಂಡರಾದಂಥ ಮುಸ್ತಫಾ ಅವರ ಖದೀರ್ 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 ಅಹಮದ್ ಅವರು ಮತ್ತು ಅವರ ಮಗ ಆದಂಥ ಮುಸ್ತಫಾ ಅವರು ಮತ್ತು ಅವರ ಧರ್ಮಪತ್ನಿ ಇರ್ಫಾನಾ ಬೇಗಂ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಾರೆ. ಅಲ್ಲಿ ಶಹಾಬಾದ್ ನಗರದಲ್ಲಿ ಇವತ್ತು ಅವರ ಒಂದು ಬಹುದಿನಗಳಿಂದ ಸ್ವಂತವಾದಂಥ ಮನೆ ಇದೆ ಗಾಂಧಿನಗರದಲ್ಲಿ, ಗಾಂಧಿ ಚೌಕದಲ್ಲಿ. ಅಲ್ಲಿನ ಕೆಲವು ಪುಂಡಾಟಿಕೆಯ ಯುವಕರು, ಅದೇ ಒಂದು ಬಡಾವಣೆಯಲ್ಲಿರುವಂಥ ಯುವಕರು ವಿನಾಕಾರಣ ಇವರಿಗೆ ಇವರ ಕುಟುಂಬವನ್ನ ನೋಡಿದ್ರೆ ಅವರಿಗೆ ಅಸೂಯೆ ಆಗ್ತದೆ. ಯಾಕಂದ್ರೆ ಇವರಿಗೆ ಒಬ್ಬ ಮಗ ಮತ್ತು ಒಬ್ಬ ಮಗಳು ಇವತ್ತು ಅಲ್ಲಿ ಮತ್ತು ಇವರ ಆ, ಬೇಗಂ ಅವರ ತಾಯಿಯವರು ಕೂಡ ಆ ಮನೆಯಲ್ಲಿರ್ತಾರೆ. ಹಾಗಾಗಿ ಇವರು ಶರಣಬಸವೇಶ್ವರ ವಿಶ್ವವಿದ್ಯಾಲಯದಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿ ಆ, ಮುಸ್ತಫಾ ಅವರು ಓದಕ್ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅಲ್ಲಿ ಏನಾಗಿದೆ ಅಂದ್ರೆ, ಅವರ ಮನೆಯ ಆ, ವರಾಂಡದಲ್ಲಿ ಇವತ್ತು ಆ, ಈ ಕಡೆಯಿಂದ ತಾವು ಬರಬಾರ್ದು, ಒಟ್ಟಾರೆ ಈ ಕಡೆ ತಾವು ಬರಬಾರ್ದು ಅನ್ನುವಂಥ ಒಂದು ಗುಂಡಾ ವರ್ತನೆಯನ್ನ ಮಾಡ್ತಿರುವಂತ ಆ ಪುಂಡಾಟಿಕೆದವರು ಇವತ್ತು ಈ ಒಂದು ಬಡಾವಣೆ ಇದೆ, ಈ ಒಂದು ವರಾಂಡ ಇದೆ. ಈ ವರಾಂಡದಲ್ಲಿ ಆ, ಬಹುದಿನಗಳಿಂದ ಇವತ್ತು ಅಲ್ಲಿ ವೆಹಿಕಲ್ಗಳನ್ನು ನಿಲ್ಲಿಸೋದು, ಓಡಾಟ ಮಾಡೋದು ಎಲ್ಲನೂ ಕೂಡ ಮಾಡ್ತಾ ಬಂದಿದ್ದಾರೆ. ಅದೆಲ್ಲದೂ ಕೂಡ ಈ ಜಾಗದಲ್ಲೂ ಕೂಡ ಅವರ ಮನೆ ಇದೆ ಇದು. ಹಾಗೆ ಇವತ್ತು ಈ ಜಾಗದಲ್ಲಿ ಇವತ್ತು ಆ ಆ, ಒತ್ತಾಯಪೂರ್ವಕವಾಗಿ ಈ ಒಂದು ಮನೆ ಬಾಗಿಲೇನಿದೆ, ಮನೆ ಬಾಗಿಲ ಎದುರುಗಡೆ ಒತ್ತಾಯಪೂರ್ವಕವಾಗಿ ಇವರನ್ನ ಮತ್ತು ಬೇಗಂ ಅವರನ್ನ ಮತ್ತು ಅವರ ತಾಯಿಯವರನ್ನ ಮತ್ತು ಅವರ ಮಗಳನ್ನ ಎಲ್ಲರನ್ನ ದಬ್ಬಿಸುವ ಮೂಲಕವಾಗಿ, ಅವಾಚ್ಯ ಶಬ್ದಗಳನ್ನ ನಿಂದಿಸುವ ಮೂಲಕವಾಗಿ ಇವತ್ತು ನಿಮ್ಮ ಮಗ ಮುಸ್ತಫಾಗೆ ಮತ್ತು ನಿಮ್ಮ ಗಂಡ ಖದೀರಿಗೆ ನಾವು ಆ ಕೊಲೆ ಮಾಡಕ್ಕೂ ನಾವು ಹಿಂದೆ ಸರಿಯಲ್ಲ, ಅವರಿಗೆ ಕೊಲೆ ಮಾಡ್ತೇವೆ ಅನ್ನುವಂತ ಬೆದರಿಕೆಯನ್ನು ಹಾಕುವ ಮೂಲಕವಾಗಿ ಒತ್ತಾಯಪೂರ್ವಕವಾಗಿ ಅಲ್ಲಿ ಗೋಡೆ ಕಟ್ಟುವ ಗೋಡೆಯನ್ನ ಕಟ್ಟುವಂತ ಒಂದು ಕೆಲಸಕ್ಕೆ ಅವರು ಮುಂದಾಗಿದ್ದಾರೆ. ಅದಲ್ಲದೆ ಕೂಡ ಇವರು ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಮಾನ್ಯ ಪೌರ ಮ್, ಇದು ಶಹಾಬಾದ್ ನಗರದ ಆ, ಅ- ಅಧಿಕಾರಿಗಳಿಗೆ ಈಗಾಗಲೇ ಅವರು ಸರ್ವೆ ನಂಬರ್ ಹದಿನೇಳು ಮೈನಸ್ ಒಂಬತ್ತು ಇರುವಂತ ಆಸ್ತಿ ಆಡಳಿತ ಆ, ಅಳತೆ ಮಾಡಿ ದೃಢೀಕರಣವನ್ನ ನೀಡ್ಬೇಕಂತೇಳಿ ಈಗಾಗಲೇ ಅವರು ಲೆಟರ್ ಕೂಡ ಕೊಟ್ಟಿದ್ದಾರೆ. ಲೆಟರ್ ಕೊಟ್ಟ ಮೇಲೂ ಕೂಡ ಅಲ್ಲಿ ಏನಾಗಿದೆ ಅಂದ್ರೆ, ಇವ್ರು ಏನ್ ಪುಂಡಾಟಿಗಳಿದ್ದಾರೆ, ಇವರು ಪೊಲೀಸ್ ಸ್ಟೇಷನ್ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಹಾಸ್ಪಿಟಲ್ ಅಲ್ಲೂ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಕಾರ್ಪೊರೇಷನ್ ಅಲ್ಲೂ ಕೂಡ ಮ್ಯಾನೇಜ್ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅವರ ವಿರುದ್ಧ ಯಾರೂ ಕೂಡ ಧ್ವನಿ ಎತ್ತಂಗಿಲ್ಲ. ಅವರ ಅವ್ರು ಹೇಳಿದ್ದೇ ಆಗ್ಬೇಕು, ಅವ್ರು ಮಾಡಿದ್ದೇ ಆಗ್ಬೇಕು ಅನ್ನುವಂಥ ವರ್ತನೆ ಏನ್ ಮಾಡ್ತಾ ಇದಾರೆ, ಇದನ್ನ ನಾವು ಆ, ಕಲ್ಯಾಣ ಕರ್ನಾಟಕ ಸಮರ ಸೇನೆ ಸಂಘಟನೆ ಇದನ್ನ ನಾವು ಖಂಡಿಸ್ತೇವೆ. ಇದಾದ ತಕ್ಷಣ ಈ ಒಂದು ಬೇಜವಾಬ್ದಾರಿ ಪಾಲಿಕೆಯ ಅಧಿಕಾರಿಗಳು, ಪೌರ ಏನ್ ಅಧಿಕಾರಿಗಳಿದ್ದಾರೆ, ಇವ್ರು ಬೇಜವಾಬ್ದಾರಿ ವರ್ತನೆಯಿಂದ ಇವತ್ತು ಅವ್ರು ಅಲ್ಲಿ ಬಂದು ಅವ್ರ ಜಾಗವನ್ನ ಅಳತೆ ಮಾಡಿಕೊಟ್ಟಿದ್ರೆ ಈ ಒಂದು ಸಮಸ್ಯೆ ಆಗ್ತಾ ಇರಲ್ಲ. ಅವರು ಬರಲ್ಲ. ಒಬ್ಬ ಕೌನ್ಸಿಲರ್ ಇದಾರೆ, ಆ ಕೌನ್ಸಿಲರ್ ಎದುರು ನಿಂತು ಗೋಡಿ ಕಟ್ಟಿಸುವಂತ ಒಂದು ಕೆಲಸವನ್ನ ಮಾಡೋ ಮೂಲಕವಾಗಿ ಬಡ ಕುಟುಂಬಕ್ಕೆ ಅನ್ಯಾಯ ಮಾಡುವಂತ ಕೆಲಸವನ್ನ ಈಗಾಗ್ಲೇ ಮಾಡ್ತಾ ಇದಾರೆ. ಆಲ್ರೆಡಿ ಇವರ ಈಗಾಗ್ಲೇ ಇರ್ಫಾನಾ ಬೇಗಂ ಅವರ ಹೆಸರ ಮೇಲೆ ಎಲ್ಲ ದಾಖಲಾತಿಗಳು ಕೂಡ ಇದೆ. ಟ್ಯಾಕ್ಸ್ ಕೂಡ ಕಟ್ಟಿದ್ದಾರೆ, ಕಂಟಿನ್ಯೂಷನ್ ಟ್ಯಾಕ್ಸ್ ಕಟ್ಟಿದ್ದಾರೆ. ಆಲ್ರೆಡಿ ಎಲ್ಲ ದಾಖಲಾತಿಗಳಲ್ಲಿ ಇವ್ರ ಹೆಸರು ಕೂಡ ಕೂಡ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ವಿನಾಕಾರಣ ಅವರು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿರುವಂತ ಸರ್ಕಲ್ ಅವರು ನಟರಾಜ್ ಲಾಡೆ ಅವರು ಇವರ ದೂರನ್ನ ತೆಗೆದುಕೊಳ್ಳಾರ್ದೆ ಇವತ್ತು ಅವರಿಗೆ ಎಲ್ಲೋ ಒಂದ್ ಕಡೆಗೆ ಇವರನ್ನೇ ದಬಾಯಿಸುವ ಮೂಲಕವಾಗಿ ಒಂದು ವರ್ತನೆ ಏನ್ ಮಾಡಿದ್ರೆ ಅದು ವರ್ತನೆ ಇದು ಇದು ಸರಿಯಲ್ಲ. ಈ ತರ ಈ ರೀತಿ ಪೊಲೀಸ್ ಅಧಿಕಾರಿಗಳು ಎಲ್ಲರನ್ನ ಸಾರ್ವಜನಿಕರನ್ನ ರಕ್ಷಣೆ ಕೊಡ್ಬೇಕು, ಎಲ್ಲರನ್ನ ನ್ಯಾಯ ಕೊಡಕ್ಕೆ ಪೊಲೀಸ್ ಠಾಣೆ ಇರ್ತದೆ ಹೊರತು ಒಬ್ಬರ ಪರವಾಗಿ ಮಾಡುವಂತ ಕೆಲಸವನ್ನ ಈ ರೀತಿ ಮಾಡಬಾರ್ದು ಅನ್ನೋಂತ ವಿನಂತಿಯನ್ನ ಮಾಡೋದೊಂದಿಗೆ, ಮತ್ತು ಇದು ಅಲ್ದೇನು ಕೂಡ ಇವತ್ತು ಈಗ ಇವರಿಗೇನಂದ್ರೆ ಭಯಭೀತರಾಗಿದ್ದಾರೆ, ಒಟ್ಟಾರೆ ಭಯಭೀತರಾಗಿದ್ರೆ ನನ್ನ ಮಗ ಮ ದಿನನಿತ್ಯ ಕಾಲೇಜ್ಗೆ ಹೋಗ್ತಾನೆ, ನನ್ನ ಗಂಡನು ಕೂಡ ಕಲಬುರ್ಗಿಗೆ ಹೋಗಿ ಬರ್ತಾ ಇರ್ತಾರೆ, ಇವ್ರಿಗೆ ಏನಾರ ಆದ್ರೂ ಕೂಡ ಆ, ನನಗೆ ಬಹಳ ಭಯ ಆಗಿದೆ ಅಂತೇಳಿ. ಅಲ್ಲದೆ ಇವರ ತಾಯಿಯರು ಕೂಡ ಈಗಾಗಲೇ ಮನಸ್ಸಿಗೆ ನೊಂದು ಮಾಡ್ಕೊಂಡು ಅವರು ಮನೆಯಲ್ಲೇ ತುಪ್ಪ ಊಟ ನೀ- ನೀರು ಇರ್ಲಾರ್ದೆ ಅಂತ ಪರಿಸ್ಥಿತಿಯನ್ನ ಈಗಲೇ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಅವರು ಚಿಕಿತ್ಸೆಯನ್ನ ಮಾಡಿಸ್ತಾರೆ. ಅವರಿಗೆ ಶುಗರ್ ಬಿ ಪಿ ಇರೋದ್ರಿಂದ ಆ ವಿಡಿಯೋ ನೋಡಿದ್ರೆ ಪೂರ ಅವರು ಅಕ್ಕ ತಂಗಿ ಅನ್ನೋದು ಬ- ಭೇದ ಭಾವನೆನೇ ಇಲ್ಲ, ಹಂಗ ದಬ್ಬಾಳಿಕೆ ಮಾಡೋದು, ಆ ರೀತಿ ಹೊಲ್ಸೊಲ್ಸ್ ಪದಗಳನ್ನ ಬೈಯೋದು, ಈ ರೀತಿ ಗುಂಡಾವರ್ತನೆ ಮಾಡ್ತಾ ಇದ್ರು ಕೂಡ ಶಾಬಾದ್ ಪೊಲೀಸ್ ಅಧಿಕಾರಿಗಳು ಏನ್ ಕಣ್ ಮುಚ್ಕೊಂಡ್ ಕುಂತಿದ್ದಾರೆ ಅನ್ನೋಂಥ ಪ್ರಶ್ನೆಯನ್ನ ಮಾಡೋದೊಂದಿಗೆ ಆ ಹಾಸ್ಪಿಟಲ್ದಲ್ಲಿ ಒಬ್ಬ ಎ ಎಸ್ ಎ ಬಂದು ಆ ವರದಿ ಅಂತ ಹೋಗ್ತಾರೆ. ವರದಿ ತಗೊಂಡು ಹೋದ್ರ ಮೇಲೂ ಕೂಡ ಇವ್ರ ಇವರಿಗೆ ಏನೋ ಗಾಯವಾಗಿದೆ, ಹಾಸ್ಪಿಟಲ್ಗೆ ಹೋದ್ರೆ ಅಲ್ಲಿ ಎಮ್ ಎಲ್ ಸಿ ಕೂಡ ಮಾಡ್ಕೊಲ್ಲ.
ಒಟ್ಟಾರೆ ಶಾಬಾದ್ದಲ್ಲಿ ಇವರ ಹೇಳಿದ್ದೇ ಆಗ್ಬೇಕು, ಇವ್ರು ಹೇಳಿದ್ದೇ ಮಾಡ್ಬೇಕು. ಇವ್ರಿಗೆ ಒಂದೇ ಒತ್ತಾಯ ಮಾಡ್ತಾರೆ, ಈ ಮನಿ ಇಲ್ಲಿಂದ ನೀವು ಹಾರ್ಕೊಂಡು ಹೋಗ್ರಿ, ಎಷ್ಟಂತ ಹೇಳ್ರಿ ನಾವು ತಗೋತೇವು. ಇದು ಒತ್ತಾಯಪೂರ್ವಕವಾಗಿ ಜಾಗ ಮಾರು ಹೋಗ್ರಿ ಅಂದ್ರೆ ಇದು ಯಾವ ಅರ್ಥನೇ ಮಾಡ್ತಾ ಇದಾರೆ? ಶಾಬಾದಲ್ಲಿ ಆ, ಇವತ್ತು ಪೊಲೀಸ್ ಅಧಿಕಾರಿಗಳು ಏನ್ ಕೈ ಕಟ್ಕೊಂಡು ಕುಂತಿದಾರ ಅಂತ ಪ್ರಶ್ನೆಯನ್ನ ಮಾಡೋದಲ್ದೆ ಇವತ್ತು ಇಲ್ಲಿ ಇರುವಂತ ಐದು ಜನ ಏನಿದ್ದಾರೆ, ಸುಬೇವ್ ಸುಬೇವ್ ಸೌದಾಗರ್ ತಂದೆ ಅಲ್ಲಾ ಬಕ್ಷ್, ಶಾಹಿದ್ ಸೌದಾಗರ್ ತಂದೆ ಅಲ್ಲಾ ಬಕ್ಷ್, ಅಶ್ಫಾಕ್ ಸೌದಾಗರ್ ಅಲ್ಲಾ ಬಕ್ಷ್, ಒಂದೇ ಕುಟುಂಬದವರು. ಹಮೀದ್ ಬೇಗಂ ಗಂಡ ಅಲ್ಲಾ ಬಕ್ಷ್, ಮೊಹಮ್ಮದ್ ಇಜಾಜ್, ಇವರೆಲ್ಲರೂ ಸೇರಿ ಒಟ್ಟಾರೆ ಇವ್ರ ಮೇಲೆ ಹಾ ಇವರೆಲ್ಲರೂ ಸೇರಿ ಒಟ್ಟಾರೆ ಅವ್ರ ಮೇಲೆ ಒಂದು ದಬ್ಬಾಳಿಕೆ ಮಾಡೋದು, ಅವರನ್ನ ಹೆದರ್ಸೋದು, ಬೆದರ್ಸೋದು ಈ ಒಂದು ಕೆಲಸವನ್ನ ಮಾಡ್ತಾ ಇದಾರೆ. ಅದಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನಾವು ಮಾಧ್ಯಮ ಮೂಲಕವಾಗಿ ಮನವಿ ಮಾಡ್ತೇವೆ. ನಾಡ್ದು ನಾವು ಸೋಮವಾರದಂದು ಕೂಡ ಇತ್ತು, ಸಾಧ್ಯ ಆದ್ರೆ ನಾಳೆ ಆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಭೇಟಿ ಮಾಡಿ ಶಾಬಾದ್ದಲ್ಲಿ ಪೊಲೀಸ್ ಅಧಿಕಾರಿಗಳು ಇವ್ರ ಕುಟುಂಬದ ಜೊತೆ ಸರಿಯಾಗಿ ನಡ್ಕೋತಾ ಇಲ್ಲ, ದೂರು ಕೊಡಕ್ ಹೋದ್ರೆ ದೂರನ್ನ ಸ್ವೀಕರಿಸ್ತಾ ಇಲ್ಲ ಅನ್ನೋದು ಈಗಾಗಲೇ ಶಾಬಾದ್ ಪೊಲೀಸರ ವಿರುದ್ಧವಾಗಿ ಅಲ್ಲಿ ಹೋಗಿ ನಾವು ದೂರನ್ನ ದಾಖಲಿಸುವಂತ ಒಂದು ಕೆಲಸವನ್ನ ಮಾಡ್ತೇವೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವರ ಕುಟುಂಬಕ್ಕೆ ಪೊಲೀಸ್ ರಕ್ಷಣೆ ಕೊಡ್ಬೇಕು. ಇವರಿಗೆ ಮುಸ್ತಾಫ ಅವರಿಗೆ, ಖದೀರ್ ಅವರಿಗೆ ಏನಾದ್ರೂ ಆದ್ರೆ ಆ ಎಲ್ಲ ಆ ಕುಟುಂಬದವರು ಮತ್ತು ಇಲ್ಲಿ ಅವ್ರಿಗೆ ಹೇಳದಂತ ಇವರೆಲ್ಲರೂ ಕೂಡ ಅದಕ್ಕೆ ನೇರ ಹೊಣೆ ಆಗ್ತಾರೆ ಅನ್ನುವಂತ ಆ, ಮಾಧ್ಯಮ ಮೂಲಕವಾಗಿ ಇದನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕೂಡಲೇ ಅವರ ವಿರುದ್ಧ ಎಫ್ ಆರ್ ಅನ್ನ ದಾಖಲಿಸ್ಬೇಕಂತೇಳಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನಾನು ಮನವಿ ಮಾಡ್ತೇನೆ.
पुराना से भी पुराना है। हमारे को आके नो ढकल के रास्ता बंद करे हमारा, हम रोके तो भी। और बात से पहले क्या बोलते हैं, हमारे बच्चों को मारते बोलते पूरी उनकी फहमीदा की फैमिली पूरी, एक पाशा उनका चाचा पाशा एजाज का पूरा नाम इन और वसीम, ये सब पूरे मिलके बहुत हमको आको धमकी दे रहे, बार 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 बार, हर बार लड़ते रहते आके हमारे साथ में। हमारे आदमी ने रास्ते पे घर घुस के बोलते तुम्हारे बच्चों के टांगा हाथा तोड़ के ये करते, बच्चे गुलबर्गा जाती, बच्चा गुलबर्गा जाता, हम उनको जान से मारते बोल के। और सौ साल पुराना रास्ता है ये, आज तक कोई भी नहीं बोले हम आज पैदा हुए वहीं से बड़े हो गए, ये रास्ता हमारा है, ये हमारा जगह है, ये हमारे ऐसा नहीं बोले। सिर्फ रूमों का का ये हो गया ऐसे, रास्तों का कुछ ये नहीं होगा ऐसे, डिवाइड नहीं होगा ऐसे वहाँ पे। अब आके नो नया खरीद के अब हमारे को बहुत धमकी देते, बात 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 को लड़ते रहते आके हमारे साथ में। रास्ता बंद करने के वास्ते हम रोके तो नहीं, हमारे को ढकल के रास्ता बंद करे, पुलिस स्टेशन गए, और उसको गए, म्यूनसिपालिटी गए, सब करे, वहाँ पे हमारे कुछ भी ये नहीं मिला। सब उनका हमीदा बेगम भी उसको होते, शोएब, शाहिद और पाशा एजाज, वसीम, अशफाक, ये पूरे ये बहुत धमकी देते हैं हमारे। खाली बात से पहले हमारे बच्चों को मारते बोलते हैं, अगर मेरे बच्चों को कुछ भी हो गया तो कौन जिम्मेदार होगा बोलो सर।
ये एक दो महीने हो गया सर, सत्रह सितंबर से देखो सर, गणेश के जब से आखिरी गणेश का दिन था देखो, उस दिन भी रात के टाइम पे हमारे घर में आदमी नहीं थे तो अंदर घुस के नहीं हमारे बच्चों को धमकी दी, ऐसा बैठा तो उसको सब बोलते बेटा तू देख तेरे को यहाँ से हाथा, यहाँ से हाथा, यहाँ से पावा, यहाँ से पावा कतर को तेरे अम्मा को भेजते बोलते ऐसा। तो हमारे सामने घर में आके ऐसा बोल रहे मेरे को करने जाता ऐसा।
कंप्लेंट करें आप उनके बारे में?
बस के होने के बाद जाके कंप्लीट करे हम, ऐसा करने के बाद जाने के बाद हमारे क्या भी नहीं बोले, क्या भी नहीं बोले।
पुलिस वाले क्या बोले जी आपको?
हाँ आके सर्वे करते बोले, आके सर्वे करे, फिर दो दिन के बाद आओ बोले।
नहीं, पुलिस वाले क्या बोले? पुलिस स्टेशन जाने के बाद वो क्या बोले आपको? कंप्लेंट देने गए क्या?
हम आपको हाँ हम आपको बोलते बोले सर हमारे सामने से उनको नहीं फोन आया उनका, या पैर नहीं फाड़ना तो कोई लोगों का बोल के।
आके जगह देखे, देखने के बाद क्या मालूम है, ठीक है ये तुम्हारा करेक्ट है, तुम मंडे के दिन आओ, केस भी भी नको ये करो। आने के बाद म्यूनसिपालिटी वाले को ला के साथ में और हम सब आके दीवार भी तोड़ते, तुम्हारा मसला हो जाता, ये मत करो बोले। मंडे के दिन गए, ग्यारह बजे साढ़े नौ बजे आ बोल के बोले, साढ़े नौ बजे गए हम। जाने के बाद चंद्रकांत को बोले नहीं सर्कल साहब आए बोल के बोले, ठीक है वेट करें हम आधा एक घंटा। वेट करने के बाद सर्कल साहब आए। आने के बाद आने के बाद क्या है जी बोले ये सिविल मैटर है। हमारे एक दोस्त थे सेड़ा वाले खास, उन्होंने भी खास करे थे, उन्होंने भी बोले देखो सर, बोले तो नहीं नहीं क्या भी नहीं है, अनकेयर करे समझो, कुछ वाश नहीं बोल के, हमारा वीडियो तक नहीं देखे और हमारा कुछ सुने भी नहीं। फिर और एक और एक जने को बोले जाके वो सर करो ना होना है ना साहब, वो और एक जो कांस्टेबल थे उन्होंने नहीं है, म्यूनसिपल वाले नहीं है, कौन भी नहीं है। फिर उन्होंने जाने के बाद ये ये जो लोग जो नामा दिए ना हमारे घर वाले, आके पुलिस स्टेशन के गेट के पास उनकी हमारी तकरार हुई कम से कम आधा घंटा।
वहाँ भी बोलते ठहर के स्टेशन के सामने।
उन क्या बोलता मालूम है, हम बारह आदमी हैं, तुम चार आदमी हैं, क्या भी नहीं कर सकते, हम चाहे तो बहुत कुछ कर सकते, तुमको अगर ये है तो फिर तुम कभी भी हम तुम्हारा मर्डर कर सकते, तुमको रहना है नहीं रहना है। और और एक बात क्या बोलते हैं, बाप की प्रॉपर्टी बेटी को नहीं आती थी, एक ही बेटी उनको,
ये मसला है सर वहाँ पे। हमारे
रजिस्ट्री भी सुनी, क्या भी नहीं, कुछ नहीं, मोटे से सब काम। ये चार भाई में तकसीम हुई थी जगह, तो तीन रास्ते हैं, सब जन यूज करने का है। अब उन लोग क्या बोलते हैं मालूम नहीं है हमारा है, तुम नहीं चलना। अब हम क्या है, हम हमारा कोई सपोर्ट नहीं, गाँव वाले भी सपोर्ट नहीं, डिपार्टमेंट भी सपोर्ट नहीं है, सो बात बता रहा हूँ सर। अब हम कहाँ जाना? फिर मंजुनाथ साहब के पास आए हम, ऐसा ऐसा पता है, ठीक है तुम गड़बड़ी मत करो, नहीं तो एसपी ऑफिस के पास जाके हम सीधा सीधा हम जीते हैं पाँच आदमी हैं, जाहिर कर लेते क्लास।
बहुत तंग कर रहे, बात बात को हद से ज्यादा खाली बच्चों को मारते हैं। हम तुम्हारे बच्चों को बहुत टेंशन दे रहे हमको, हद से ज्यादा टेंशन दे रहे।
क्यों हमको बहुत टेंशन है, हम कुछ भी नहीं कर सकते सर, हमारा कोई सपोर्ट नहीं है। अब हम क्या करना बोलो, लड़ भी नहीं सकते, हमारे पास पैसा भी नहीं है, बिजनेस भी नहीं है, अब कौन हेल्प करना हमारी बोलो। अगर मंजुनाथ साहब नहीं आते तो हम यहाँ भी नहीं आते थे, सीधा जाके खुदकुशी कर लेते थे, ऐसी बात बता रहा हूँ। खाली भी तकलीफ दे रहे बच्चों को।
अब बोलो हम क्या करना सर? डिपार्टमेंट क्या हमारे लिए है ना, हमारी रक्षा करने के लिए है ना, कम से कम सुनना क्या है क्या नहीं बोल के तो उन्होंने देखने हमारा वीडियो तक नहीं देखे और कुछ करे भी नहीं क्या।